ಸೊ ಸದ್ಯಕ್ಕೆ ಎಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸ್ನಲ್ಲಿ ಮತ್ತು Tumkuru ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ನಲ್ಲಿ ಜನ ಸೇರಿದ್ದಾರೆ. ಈ ಏನು ಹೇಮಾವತಿ ಹೋರಾಟ ಸಮಿತಿ ಕಡೆಯಿಂದ ಮತ್ತು ಬೇರೆ ಯಾರು ರೈತ ಸಂಘಗಳು ಬೆಂಬಲ ಕೊಟ್ಟಿದ್ದಾರೆ ಅವರು. ಸೊ ಎಲ್ಲರೂ ಅವರು ಕ್ಷೇತ್ರದಲ್ಲಿ ಅವರು ಶಾಂತಿಯುತವಾಗಿ ಇದು ಮಾಡಿದ್ದಾರೆ, ಪ್ರೊಟೆಸ್ಟ್ ಮಾಡಿದ್ದಾರೆ. ಯಾರು ವಿಲ್ಲಿಂಗ್ ಆಗಿ ಕ್ಲೋಸ್ ಮಾಡ್ಕೊಳ್ಬೇಕಂತ ಅಂದ್ಕೊಂಡಿದ್ದಾರೆ ಅವ್ರು ಮಾಡ್ಕೊಂಡಿದ್ದಾರೆ. ಮಿಕ್ಕಿದವರು ಅವರು ಸ್ವೇಚ್ಛೆಯಿಂದ ಅವರು ಓಪನ್ ಮಾಡ್ಕೊಂಡಿದ್ದಾರೆ. ವಾಹನಗಳು ಎಸ್ಪೆಷಲಿ KSRTC ಎಲ್ಲ ಓಡಾಡ್ತಾ ಇದ್ದಾವೆ. ಮುಖ್ಯವಾಗಿ ನಮಗೆ ಈ ಸಪ್ಲಿಮೆಂಟ್ರಿ PUC exam ಏನಿದೆ ಅದು ಸರಿಯಾಗಿ ನಡೀತಾ ಇದೆ. ಅದಕ್ಕೆ ಬಂದೋಬಸ್ತು, ಸೂಕ್ತ ಬಂದೋಬಸ್ತ್ ಮಾಡ್ಕೊಂಡಿದ್ದೀವಿ. ಜೊತೆಗೆ ಎಲ್ಲ ಕಡೆ ನಾವು Police ಸೂಕ್ತ ಬಂದೋಬಸ್ತ್ ಮಾಡ್ಕೊಂಡು ಸರಿಯಾಗಿ ನಡೆಸ್ತಾ ಇದ್ದೀವಿ.
ಸರ್, ಈಗ ಅದೇ ಕೈಗೆ ಗುಂಡೇಟ್ ಬಿದ್ದಿದೆಯಲ್ಲ ಸರ್ ಆರೋಪಿ ರಿಜ್ವಾನಿಗೆ ಸಂಬಂಧಪಟ್ಟಂಗೆ, ಈ ಮುಂದಿನ ತನಿಖೆ ಯಾವ ರೀತಿ ಇರುತ್ತೆ ಸರ್? ಆತನ ಆರೋಗ್ಯ ಸ್ಥಿತಿ ಹೇಗಿದೆ, ಒಟ್ಟಾರೆ ಏನು?
ಸೊ ಅವರಿಗೆ ರೈಟ್ ಲೆಗ್ಗೆ ಇಂಜುರಿ ಆಗಿದೆ, ಅದು ಬುಲೆಟ್ ಇಂಜುರಿ ಆಗಿದೆ. ಸೊ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಕರೆಸಿ ಅವ್ರಿಗೆ ಇಂಜುರಿ ಟ್ರೀಟ್ಮೆಂಟ್ ಮಾಡಿಸಿದ್ದೀವಿ. ಸದ್ಯಕ್ಕೆ is out of danger. ಜೊತೆಗೆ ನಮ್ಮ ಒಬ್ಬ ಕಾನ್ಸ್ಟೇಬಲ್ಗೇನು ಕೈಗೆ ಏಟಾಗಿದೆ, ಶಾರ್ಪ್ ಆಬ್ಜೆಕ್ಟಿಂದ ಇಂಜುರಿ ಆಗಿದೆ. ಸೊ ಈಗ ಸದ್ಯಕ್ಕೆ ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ. ಇನ್ವೆಸ್ಟಿಗೇಷನ್ ಆಲ್ರೆಡಿ ಒಂದು 307, 353 Police ಕೆಲಸಕ್ಕೆ ಅಡ್ಡುಪಡಿಸಿರೋದು ಮತ್ತು ಅಟೆಂಪ್ಟ್ ಟು ಮರ್ಡರಲ್ಲಿ ಸೆಕ್ಷನ್ FIR ಮಾಡ್ಕೊಂಡಿದ್ದೀವಿ. ಅದು DSP ಸ್ತರ ಆಫೀಸರಿಂದ ಇನ್ವೆಸ್ಟಿಗೇಷನ್ ಮಾಡಿಸಿ ಸೂಕ್ತ ಕ್ರಮ ತಗೊಳ್ತೀವಿ.
ಸರ್, ರೇಣುಕಸ್ವಾಮಿ ಪ್ರಕರಣದಲ್ಲಿ 4 ಜನನ Tumkuru ಜೈಲಿಗೆ ವರ್ಗಾವಣೆ ಮಾಡಿದ್ದಾರೆ. ಯಾವ ರೀತಿ ಭದ್ರತೆ ಅಲ್ಲಿ ಹೇಗೆ ಬಂದಿದ್ದಾರಾ?
ಆಯ್ತಾ ಸರ್? ಅಂದರೆ
ಅದು ಕೋರ್ಟಲ್ಲಿ ಆಗಿರುವ ಆದೇಶ ಆ್ಯಂಡ್ ಪ್ರಿಸನ್ ಅವರು ಅದು ಹ್ಯಾಂಡಲ್ ಮಾಡ್ತಾರೆ. ನಾವು ಅವ್ರು ಕೇಳಿದರೆ ನಾವು ಅವ್ರಿಗೆ ಎಸ್ಕಾರ್ಟ್ ಪೈಲಟ್ ಕೊಡ್ತೀವಿ. ಅದು ಬಿಟ್ಟರೆ ಮಿಕ್ಕ ಪೂರ್ತಿ ರೆಸ್ಪಾನ್ಸಿಬಿಲಿಟಿ ಪ್ರಿಸನ್ ಅಥಾರಿಟೀಸ್ ಇರುತ್ತೆ.
ಇನ್ನೂ ಬಂದಿಲ್ಲ ಸರ್,
ಅವ್ರು
ಇನ್ನೂ ಬಂದಿಲ್ವಾ ಸರ್?
ಕರ್ಕೊಂಡು ಬಂದಿಲ್ವಾ
ಅದು ಇನ್ನೂ ನಮಗೆ ಮಾಹಿತಿ ಇರಲಿಲ್ಲ. ನಿನ್ನೆ ಕೋರ್ಟ್ ಆರ್ಡರ್ ಆಗಿರೋದು ಮಾಹಿತಿ ಗೊತ್ತು ಬಂದಿದೆ, ಬಟ್ ಅವರು ಬಂದು ಮೂವ್ಮೆಂಟ್ ಇನ್ನೂ ನಮಗೆ ಮಾಹಿತಿ ಇರಲಿಲ್ಲ.
ಸರ್? ಈ ರಿಜ್ವಾನ್
ಸರ್, ಇವತ್ತು ಒಂದು ವೇಳೆ ಯಾವುದು ಕಾನೂನು ವೈಲೇಷನ್ ಆಗಂತ ಘಟನೆಗಳು ಯಾವ ಇಲ್ಲಲ್ಲ ಸರ್?
ಇವರೇ ಹಾಂ ವೈಲೇಷನ್ ಆಗಿರುವಂಥ ಘಟನೆಗಳು ಏನೂ ಇಲ್ಲ.
ಒಂದು ವೇಳೆ ಇವತ್ತು ಯಾವುದು ವೈಲೇಷನ್ ಆಗಂತ
ಎಲ್ಲ ಅವರು ವಿಲ್ಲಿಂಗ್ ಆಗಿ ಮಾಡ್ತಾ ಇರೋರು ಮಾಡ್ತಾ ಇದ್ದಾರೆ. ಅವ್ರು ಮಿಕ್ಕಿದವರು ಅವರ ಪಾರ್ಟಿಗೆ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಪೀಸ್ಫುಲ್ ಆಗಿ ಆಗಿದೆ.
ಪೀಸ್ಫುಲ್ ಆಗಿ ನಡ್ತಾ ಇದೆ.
ಸರ್, ಈ ರಿಜ್ವಾನಿಂದ ಎಷ್ಟು ರಿಕವರಿ ಏನಾರು ಆಗಿದೆಯಾ?
ಸೊ ಟೋಟಲ್ 18 ಕೇಸಸ್ ಮಾಡಿದ್ದಾರೆ ಇವರು. 18 ಚೈನ್ ಸ್ನ್ಯಾಚಿಂಗ್ಸ್ ಮಾಡಿದ್ದಾರೆ Tumkuru ಮೇಯ್ನ್, ಈ ಕೊರಟಗೆರೆ, ಮಧುಗಿರಿ ತಾಲೂಕುಗಳಲ್ಲಿ, ಪಾವಗಡ ತಾಲೂಕುಗಳಲ್ಲಿ ಆ್ಯಂಡ್ ಚಿಕ್ಕಬಳ್ಳಾಪುರ್ ಆ್ಯಂಡ್ ಬ್ಯಾಂಗ್ಳೂರು ರೂರಲ್ ಡಿಸ್ಟ್ರಿಕ್ಸ್ನಲ್ಲಿನೂ ಮಾಡಿದ್ದಾರೆ. ಇವರಿಂದ ಸುಮಾರು ಒಂದು 500 ಅಬೌವ್ ಗ್ರಾಮ್ ಗೋಲ್ಡ್ ರಿಕವರಿ ಆಗಿದೆ. ಸೊ ಆದಷ್ಟು ಬೇಗ ಅದು ವಿಕ್ಟಿಮ್ಸ್ಗೆ ವಾಪಸ್ ರಿಲೀಸ್ ಮಾಡ್ತೀವಿ.